ಎಲ್ಲಿ ಹಾಲಿನ ಗಡಿಗೆ ಐತಿ ಅದಕ್ಕೆ ಗಡಿಗೆ ಗಂಟು ಬಿಳಬೇಕಾಗ್ತದೆ ಹಾಲ ಗಣಿಗೆ ಗಡಿಗೆ ಬಿಟ್ಟಿಗೆ ಹೋಗಿ ಬರೀ ಒಣಕಿ ವಾಳಕ್ಕೆ ಹೋಗಿ ಗಂಟು ಬಿದ್ರೆ ಕೆಲಸ ಕೊಡಂಗಿಲ್ಲ ಬರ್ಬೇಕು ಹಾಲಿನ ಗಡಿಗೆಗೆ ಹಾಲಿನ ಗಡಿಗೆ ಇರುದ ಹೆಣ್ಣಿನಲ್ಲಿ ಬಾಳ ಕಾಲದಿಂದ ವಿಷ್ಣು ರುದ್ರ ಮೂವಾರ ಕಿನ್ನ ಮಾ ஏனாய்வா ஏ மஹாசக்தி மாதேவி எதனே ஆக காகியா ஏ மாயி மாஷி எதனாந்தே ஆக ராகியா ಶಕ್ತಿ ಎಂದ ತ್ರೀ ಮೂರ್ತಿಗ ಏನ್ ಮಾಡ್ತಿದ್ರು ಏ ಮೊದಲಿಗೆ ಜನ ಶಾರಪ್ಪ ಸಂದಿ ನಿಯಮದಿಂದ ಕೇಳೋ ಕಾಕ ಈ ಸಂದ ಮೊದಲ ಇದ್ದ ದ್ರೆ ಕಾಳ ಸಾವಿರದ ಅಂತ ಬ್ರಾಹ್ಮಣ ಏನಾಯ್ತು ಏ ಪರಮಾತ್ಮ ವೈದ್ಯ ಕಲಿಯ ಭಾಗ್ಯಾಗಿಯಾಗಿಯಾಗ ಏ ಪರಮಾತ್ಮ ಗವಯ ಕೊಡ್

ಶಕ್ತಿ ಅಂದ್ರೀ ಮೂರ್ತಿಗಳ ರಜಾ ತಮ ಸತ್ವ ಅಂದ್ರೆ ಬ್ರಹ್ಮ ತಮ ಅಂದ್ರ ವಿಷ್ಣು ಸತ್ವ ಅಂದ್ರ ಪರಮಾತ್ಮ ಇವು ಮೂರು ಗುಣ ಹೆಣ್ಣಿನಲ್ಲಿ ಮೆಟ್ಟು ಮಾಡ್ಯಾವ ಹೌದು ಸಹನೆ ಕ್ಷಮಾಪಣೆ ಇವ್ ಹೆಂಗ ಮೂರು ಹೆಣ್ಣಿನಲ್ಲಿ ಮೆಟ್ಟು ಮಾಡ್ಯಾವಲ್ಲ ಹಂಗ ರಜ ತಮ ಸತ್ವ ಹೌದ ಇವು ಮೂರು ಗುಣ ಹೆಣ್ಣಿನಲ್ಲಿ ಅದಾವ ಈ ಮೂರು ಗುಣದಾಗ ರಜಾ ತಮ ಸತ್ವ ಮೂರು ಮಂದಿ ಹುಟ್ಟಬೇಕಾಗೈತಿ ಹುಟ್ಟಾರ ಅದಕ್ಕೆ ಮೂರು ಮಂದಿ ಜನ್ಮ ತಾಳ್ಯಾರ ತಾಯಿದಿಂದ ನಮದ ಇದನ್ ಮೂರದ್ ಹೇಳೋರ್ ಹೇಳ್ರಿ ಅಲ್ಲಿ ಇದು ಯುಗ ಅಲ್ಲ ನೀರ್ ನಿರಾಕಾರದ ಯುಗದ ಹಚ್ಚಿ ಕಡೆ ಹೋಗಿ ಬರ್ಲತ್ತಿದೀವ ನೀರ್ ನಿರಾಕಾರ ಬೇರೆ ಯುಗ ಯುಗೋಳ ಬೇರೆ ಬಾಳ ಇಪ್ಪತ್ತೆಂಟು ಯುಗ ಅದಾವೆ ನೋಡ್ಲಾಕ್ರಿ ನಾಲ್ಕ ಯುಗ ಕಾಣ್ಲಕ್ ಹತ್ತಿ ಇದ್ರ ಎಲ್ಲಾ ಯುಗದ ಅಚ್ಚಿ ಕಡೆ ತಗದೈತಿ ನಂದ ಹ ಅವ್ರು ಹೇಳಲತ್ತೀನಂತ ಎಲ್ಲ ಪರಮಾತ್ಮನದಿಂದ ಪರಮಾತ್ಮನ ಹೆಚ್ಚಿನೋ ಮತ್ತೆ ಒಳಗೊಂದು ಮತ್ತೆ ಭಕ್ತಿ ಸಾರ್ ಎ ತಗಿದಾರ್ಲಿ ಸಿರಲಿಂಗ್ ಮಹಾರಾಜರ ಹೌದು ಯಲಮುದ್ಯನ ಯಾವ ಯಲಲಿಂಗ್ ಮಹಾರಾಜದ ಹೇಳಿದ್ರು ಹುಬ್ಬಳ್ಳಿ ಸಿದ್ದಾರ ಹುಡು ಮುದ್ಯರು ಬಂದ್ರು ಮತ್ತೆ ಶರಣರು ಬಂದಾರ ಬರಲಿ ಬಿಡ್ರಿ ಆ ಶರಣರ ನಾವು ತый ತಕ ದಾಲ ತಗಿಬಾರದು ಹೌದು ಹೌದಲಿ ಆದ್ರೂ ಸೈತ ಹ ಯಾವ ಬ ಶರಣ ಇದ್ದಾತ ಎದಿ ಹಾಲ ತಾಯಿ ನೀ ಜನ್ಮ ಕೊಟ್ಟರು ಅಟ್ಟ ಅಲ್ವಾ ಎದಿ ಹಾಲ ನಿನ್ನ ಎದಿ ಹಾಲ ನನ್ನ ಬಾಯಾಗ ಬಂದ ಬಿದ್ರೆ ನಾನ್ ನಿನ್ನ ಮಗ ತಿಳ್ ತಿಳ್ಕೊ ಅಂದ್ರವ್ರೆ ತಾಯಿಗೆ ಯಾಕೆ ಎದಿ ಹಾಲು ಬೀಳತ್ತಂದ್ರು ಅಲ್ಲಿ ತಂದೆ ಇದ್ದಿದಿಲ್ಲ ನಾನು ಕೂಡಿದಂತ ಸಭಾದಾಗ ಏ ಅಪ್ಪ ನೀನ್ ನಿನ್ನ ಎದಿ ಹಾಲು ನನ್ನ ಬಾಯಾಗ ಬಿದ್ರ ನಾನು ನಿನಗ ತಾಯಿ ತಂದೆ ತಿಳ್ಕೊ ಅನ್ಬೇಕಾಗಿತ್ತು ಅಲ್ಲಾಕ್ ಬರ ಹಂಗೆಲ್ಲ ಎಲ್ಲಿ ಕಾಯಿ ಐತಿ ನೋಡ ಎಲ್ಲಿ ಹಾಲಿನ ಗಡಿಗೆ ಐತಿ ಅದಕ್ಕ ಗಡಿಗೆ ಗಂಟು ಬೀಳಬೇಕಾಗತ್ತ ಹಾಲು ಗಣಿಗೆ ಗಡಿಗೆ ಕೇಸಿಂದ ಹೋಗಿ ಬರೀ ಒಣಕಿ ಒಳಕ್ ಹೋಗಿ ಗಂಟೆ ಬಿದ್ರೆ ಕೆಲಸ ಕೊಡಂಗಿಲ್ಲ ಬರ್ಬೇಕು ಹಾಲಿನ ಗಡಿಗೆಗೆ ಹಾಲಿನ ಗಡಿಗೆ ಇರುದ ಹೆಣ್ಣಿನಲ್ಲಿ ಹೌದೌದು ಹೌದು ದಿವ್ಸಿನಯ್ ನಾಲ್ಕು ರೊಟ್ಟಿತ್ತ ನಮ್ ಬಾಗ ಕಕ್ಕ ಒಳಗೊಂದು ಜಿಗಟ್ಟು ಮೇಣ್ ಬತ್ತಿ ಸಹಿತ ಬರ್ವ ಹೇಗೆ ಬರ್ಬೇಕಾಗಿತ್ಲಾ ನಿನ್ನಲ್ಲಿ ಬಾಗಪ್ಪ ನನಗೆ ಡಬಲ್ ಊಟ ಮಾಡ್ತೀನಿ ಹೌದಲ್ಲ ಯಾಕ ನಿನ್ನಲ್ಲಿ ಯಾಕೆ ಬರಂಗಿಲ್ಲ ಅದು ಬರಂಗಿಲ್ಲ ಯಾಕಂದ್ರೆ ಒಳಗ್ ಫ್ಯಾಕ್ಟ್ರಿ ಇಲ್ಲ ಫ್ಯಾಕ್ಟ್ರಿ ಇಲ್ಲ ಫ್ಯಾಕ್ಟ್ರಿ ಇರುದು ಇಲ್ಲಿ ಇಲ್ಲಿ ಬರ್ಬೇಕು ಎಲ್ಲ ಬಿಡಿನ ಸುಚಾಪ ಬ್ಯಾಡದನ ಟೈಮ್ ಹಾಕೋತ ಬರ್ಲಾಕ್ ಹತ್ತೈತಿ ಹಾ ಇಲ್ಲಿ ಏನ್ ಬಂದಾರ ಈಗ ಇದು ಅಲ್ಲದ ಮತ್ತೆ ಎಲ್ಲ ಮಾಡಿ ಸೀತಾನ ಸುದ್ದಿ ತಂದಾರ ಸೀತಾನ ತಂದಾರ್ಲೆ ಹಾ ಏನಂತ ಹೇಳಿ ಏನಂತ ರಾಮನ ಏನ ರಾಮನ ಪರಶುರಾಮನ ಅವತಾರ ಇತ್ತು ಅಲ್ಲಿ ಬೇರೆ ಇತ್ತು ರಾಮನ ಅವತಾರದಾಗ ಸೀತ ಆಗಿ ಬಂದಿ ಬಂದ ಹಂಗ ಒಂದೊಂದು ಅವತಾರಕ್ಕೆ ಒಂದೊಂದು ಬಂದದ ವಿಷ್ಣು ಇದ್ದಾಗ ಲಕ್ಷ್ಮಿ ಆದಿ ರಾಮ ಇದ್ದಾಗ ಸೀತಾ ಆದಿ ಹೌದಾ ಮತ್ತೆ ಇಲ್ಲಿ ಬಂದ ರುಕ್ಮಿಣಿ ಅದಿ ಅತಾರ ಹೇಳ ಅದ ಹಂಗ ಅಜ್ಜ ಭಗವಸ್ ಅದ ಬಿಟ್ಟಿಲ್ಲ ಹೆಣ್ಣು ನೀ ಏನ್ ಬಂದೈತಿ ಪರಮಾತ್ಮಗ ತಾಯಿ ತಂದಿ ಇಲ್ಲ ತು ವಾದ ಮಾಡ್ಕೋತ ಬಂದಿರಿ ನೀವ್ ದೇವ್ರಿಗೆ ತಾಯಿ ತಂದಿ ಇಲ್ಲ ಅಂದ್ರೆ ಕರೆ ಹತ್ ಅವತಾರ ತಾಳ್ಬೇಕಾದ್ರ ಹತ್ತು ಅವತಾರದಾಗ ತಾಯಿ ತಂದಿ ಅದಾರ ಪರಶುರಾಮನ ಅವತಾರ ಇತ್ತು ಅಲ್ಲಿ ಜಮದಗ್ನಿ ರೇಣುಕಾ ದೇವಿ ತಾಯಿ ತಂದಿ ಅದಾರ ಜೋಡುದ ಅಲ್ಲಿ ದೇವ್ರಿಗೆ ಜ ಪರಶುರಾಮ ದೇವ್ರ ಜಮದಗ್ ನೀರ್ ಎಣಕಾದೀವಿ ತಾಯಿ ರಾಮನ ಆದ್ರ ಹೌದೌದ ಮುಂದ್ರ ರಾಮನ ಅಲ್ಲಿ ಬಂದ ಯಾರಾದ್ರಿ ದಸರತ್ ರಾಜ ಕೌಸಲ್ಯ ತಾಯಿ ತಂದೆಯಾದ್ರ ಆಮೇಲೆ ಇಲ್ಲಿ ಬತ್ತು ಕೃಷ್ಣನ ಅವತಾರ ವಾಸುದೇವ ದೇವಕಿ ಇಲ್ಲಿ ತಾಯಿ ತಂದೆ ಆದ್ರಿ ಬಹಳ ದೂರ ಇಲ್ಲ ಇಲ್ಲೇ ಪಂಡ್ರಾಪುರದ ವಿಠಲ್ದ ಇವನ ತಾಯಿ ತಂದೆ ಸುಳ್ಳು ನನಗ್ ಹತ್ತಿಲ್ಲ ಇವನ ತಾಯಿ ತಂದಿ ಯಾರ ಇರ್ಬೇಕು ಪಂಡ್ರಾಪುರದ ವಿಠಲ್ ತಾಯಿ ತಂದೆನ ಬೇಕಲ್ಲ ಅವತಾರದಾಗ ಐತದ ಮ್ಯಾಗ ಕೈ ಇಟ್ಟಿ ಯಾಕಂದ್ರದ ಏನ ಕೈ ತೆಗಿಬೇಕಾದ್ರ ಸದ್ದಕ್ಕ ತೆಗಿಲಾಕ ಬರಂಗಿಲ್ಲ ಹಂಗಿಲ್ಲ ಇದೊಮ್ಮಿ ಪಾಪ ತುಂಬಿ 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 ಬುಡ ಮೇಲಾಗದ ಇದ್ ಯಾವಾಗ ಬುಡ ಯಾವಾಗ ಪಂಕದ ಮ್ಯಾಗಿನ ಕೈ ಹೊರಗ ಬರೋದೈತಿ ಇಟಂಗಿ ಮೇಗಿ ನಾವ್ ತೆಳಿ ಇಳಿದು ಬರ್ಬೇಕಾಗೈತಿ ಪಂಕದ ಮೇಗಿನ ಕೈ ತೆಗಿಬೇಕಾಗೈತಿ ಶಾಣೆ ಬಾಳದಾರಿ ಅವ್ರು ಬಿ ಏನೋ ಒಂದ್ ಸಣ್ಣ ಕೊಟ್ಟಾರ ನಮಗೂ ಬಿ ಟೈಮ್ ಹಾಕೋತ ಬಂದದರಿ ಸಣ್ಣದ ಇನ್ನೊಂದು ಚೌಕ ಹಾಡಕ್ತಿಗೈತಿ ಕ್ಯಾಲಿ ಎನ್ಬೇಕಾಗೈತೆ ಅಕ್ಕಿ ಅಂಗ ರೋಮಿನಗಲಿಂಗ ಹುಟ್ಟವ ನವ ಕೋ ನವೋ ಹುಟ್ಟವ ನವ ಬೋ ಡಿ ನಾವಧಾನದಿಯಿಂದ ಕೇಳ ಹೋತ್ಸಾ ಟಿಯ

ಹೊಲದೊಳಗಿಂದ್ ಜಲ ಮುನಿಗಿ ಹೋಗ್ಬಾ ಜಲಾದಿಶ ಹಾಕಿ ಬೇ ತಾಳ ಕಾಟ ಹಂಗ ನಾಲ್ವಾರ್ ಮಕ್ಕಳಿ ದಾರ ವಾಟ ಆಲ್ ಹೆಪ್ಪ ರಕ್ತ ಬಿಗಿ ಮೊನಿ ಬೇಕಾ ಶಕ್ತಿ ಏ ಬಲ್ಲ ಅವರು ಅಂತ ರಾಡಬೋಟಿವಿ ಪಾಠ ಇನ್ನೊಂದು ಮಾತಾಗಿದ್ರಿ ಜಾತಿ ಮಾತ್ರಿ ಒಟ್ಟು ಬಸವಣ್ಣಪ್ಪ ಭೂಮಿ ಮಾಡಿಟ್ಟಾನ ಇದು ಒಂದು ಎಲ್ಲರೂ ಬಾಯಾಗದ ಸಹಜ ಏ ಐತ್ರಿಲ್ಲ ನಮ್ ಬಸವಣ್ಣಪ್ಪ ಮಾಡ್ಯಾರ ನಮ್ ಬಸವಣ್ಣಪ್ಪ ಮಾಡ್ಯಾರ ಬಸವಣ್ಣಪ್ಪ ಏನ್ ಮಾಡ್ಯಾರು ಬಸವಣ್ಣಪ್ಪ ಮಾಡ್ಲಾಕ್ ಹೋಗಿ ಮ್ಯಾಗಿನ ಒಂದ್ ಸಟ್ ಹಲ್ ಕಿತ್ಕೊಂಡು ಕುತ್ತಾನ ಮತ್ತಬ್ಬರ ಕೈಯಾಗ ಹೌದು ಹೌದು ಬರೀ ಗುದ್ದಿ ಬಡದ್ರ ಸಟ್ ಅನ್ನು ಹೋಗ್ಯ ಒತ್ತಾಟಿಗೆನ ಸದ್ದಾಗಿ ಎತ್ತುಗಳಿಗೆ ಬಂದ ಸಟ್ ಮ್ಯಾಗಿನ ಸಟ್ ಹೋಗೈತಿ ಸಟ್ ಇಲ್ಲ ಯಾಕ ಬರೀ ಹೋಗಿ ಕೇಳಿದ ಸಂಬಂಧ ಹೌದಿಲ್ಲ ಬರೀ ಕೇಳ ಬಂದಿ ಕೈಲಿ ಬಡಸ್ಕೊಂಡ್ರಿ ನೀವ್ ಹಲ್ಲು ಮುರ್ಸ್ಕೊಂಡ್ರಿ ನಿಮ್ಮನ ಹಿಂದ ಆಧಾರ ಬಸವಣ್ಣಪ್ಪ ಮಾಡ್ಯಾನು ಹಾಲ್ ಮುನಿ ಹೆಪ್ಪ ಮುನಿ ರಕ್ತ ಮುನಿ ಬಿಗು ಮುನಿ ಯಾರ ಜಾಂಬು ಮುನಿ ಮಕ್ಕಳ ಹೌದಾ ಇನ್ನ ಮುನಿ ಹೆಂಗ ತಯಾರ ಅದು ಇದು ಬೇಕಲ್ಲ ಹಾ ಹೆಂಗೆ ತಂಗಿಂಗ ಯಾವ ಜನನಿ ಜಡಿ ಒಳಗಿಂದ ಜಲ ಪುಟ್ಟಿತ್ತು ಜಡಿ ಜನನಿ ಅಂದ್ರೆ ಹೆಣ್ಣ ಹೌದು ಜಡಿ ಏನ ಜಡಿ ಒಳಗಿಂದ ಜಲ ಅಂದ್ರೆ ಹೆಣ್ಣಲ್ಲ ಆ ಜಲದ ಒಳಗ ಗಾಡಿ ತಯಾರಾತು ಆ ಮುನಿ ಹಟ್ಟಿಲಿ ನಾಲ್ಕು ಮಂದಿ ಮಕ್ಕಳಾದ್ರು ಯಾರ ಹಟ್ಟಿಲಿ ಯಾರ ಹಟ್ಟಿಲಿ ಜಾಂಬುಮುನಿ ಹಟ್ಟಿಲಿ ಹೌದ ಈ ಜಾಮು ಮುನಿ ತಯಾರಾದ ಹೆಣ್ಣಿನಿಂದ ನನ್ನ ತಾಯಿ ಆದಿಶಕ್ತಿ ಮಾಡಿಟ್ಟಿ ಇವನ ಹೇಳ್ತಾಳೆ ಏ ಬಸವಣ್ಣ ಹೋಗೋ ನೀರು ಢಳುಮಳಸಲಾತೈತಿ ಇದಕ್ ಹೆಪ್ಪ ಕೂಡನು ತೀದಿ ಭೂಮಿ ಮಾಡುನು ಮೊದಲ ಅವ್ನ ನಾಲ್ಕು ಮಂದಿ ಮಕ್ಕಳದ ಆ ಮಗನ ತಯಾರು ಮಾಡಿದಕಿನ ಜಗ್ಗಿ ಅವ್ನ ನಾಲ್ಕು ಮಕ್ಕಳನ್ನ ಕರ್ಕೊಂಡು ಅಂದಾಗ ಹೋಗಿ ಬಸವಣ್ಣ ನಡಬಾರಕ್ ನಿತ್ತ ನಿನ್ನ ಮಕ್ಳಿಗ್ ಕೂಡ ಅಂದ್ ಆದಿಶಕ್ತಿ ನಾಲ್ಕು ಮಂದಿ ಮಕ್ಕಳನ್ನು ಕೂಡ ಭೂಮಿ ತಯಾರು ಮಾಡವ್ ಹೆಪ್ಪ ಹಚ್ಚನಂದ ಅವಾಗ ಹೇಳುತ್ತ ಯಾಕೋ ಮಗನ ನನ್ನ ಮಕ್ಕಳಗ್ ಕಂಡವನ ಮಕ್ಕಳು ಸಿಕ್ಕಿಲ್ಲ ನನ್ಗತ್ ಹೇಳಿ ಯಾವಾಗ ಒಂದು ಮುಷ್ಟಿ ಮಾಡಿ ಗುದ್ದಿದ ನೋಡ ಬಾಯಿ ಮ್ಯಾಗ ಮ್ಯಾಗಿನ ಸಟ್ಟ ಅಲ್ಲಿಗೆ ಹೋತ್ ನೋಡ ಅದೌಲ್ಲ ಸಮುದ್ರ ಮತನ ಮಾಡುವಂತ ಟೈಮ್ ಸೌದ ಅರತ್ನಾಗಿ ಎದ್ದು ಹೇಳ್ಬೇಕು ಎಲ್ಲಿ ಬಸವಣ್ಣಪ್ಪನ ಹಲ್ಲಿನ ಸುದ್ದಿ ಹಂಗ ಬಸವಣ್ಣ ಪಟ್ಟವಾದ್ರೆ ಕೆಲಸ ಆಗಿಲ್ಲ ಹಿಂದ ಆಧಾರ್ ಸ್ತಂಭ ಆದಿಶಕ್ತಿ ಇದರ ತಂಗಿ ತಗೊಂಡ್ ಬ್ರ ನಾಲ್ಕು ಮಂದಿನ ತೇಳಿ ಹೌದು ಹಾಲು ಮುನಿ ಹೆಪ್ಪ ಮುನಿ ರತ್ ಮುನಿ ಬಿಗುಮುನಿ ತಾಂದ್ರ ನೋಡ ಹೌದು ತಂದಾಗ ಮೊದಲ ಏನು ಮಾಡ್ರು ಏನ್ ಮಾಡಿದ್ರಿ ನೀರ ನೀರಿ ತೆಟ್ಟ ಹೊಟ್ಟೆಲ್ಲ ನೀರ್ ನಿರಾಕಾರ ನೀರ ಹಾಲು ಮುನಿನ್ ಕೋದ್ರು ನೀರೆಲ್ಲ ಹಾಲು ಆಮೇಲೆ ರಕ್ತ ಮುನೀನ್ ಕೋದ್ರು ನೀರೆಲ್ಲ ರಕ್ತ ರಕ್ತ ಆಯ್ತು ಆಮೇಲೆ ಬಿಗಿ ಮುನಿ ಯಾವ ಹೆಪ್ಪು ಮುನಿನ ಕೋದ್ರೂ ಹೆಪ್ಪು ಕಟ್ಕೋತ ಬಿಗಿ ಮುನಿನ್ ಕೋದ್ರು ಬಿಕ್ಕೊಂಡು ಬಿಟ್ಟಲ್ಲ ಆ ಭೂಮಿ ತಯಾರ ಮಾಡೋದು ಬಹಳ ಸಸಾರಿ ಹಂಗ ಚೌವ್ವನಲ್ಲಿ ಹೌ ಬರ್ತದ ಕರೇ ಚೌವ್ವಾಣ ಅವ್ರೊಬ್ರು ಬೇಕಲ್ಲ ಹಂಗ ನೋಡ ಚೌವ್ವಾನಕ್ಕೋಬೇಕು ಹಿಂದೆ ನಿಂತಿಳು ಹೌದ್ ಹಾಕಿದಿಂದ ಆಗೈತೆ ದಗದ ಆಗ ಹಂಗ ಇದು ಆದಿಶಕ್ತಿದಿಂದ ಹಾಕೋತ ಬತ್ತು ಹೌದಾ ಅದಕ್ಕೆ ಹೇಳ್ತಾರೆ ಏನಂತ ಭುವನೇಶ್ವರಿಯಿಂದ ಭೂಮಿ ಆಗ್ಯದ ಬಸವನ ಪೌರುಷ ಹೇಳ ತಿಕ್ಕ ಬಿಡು ಗೋಲಿ ಆಡು ಹುಡುಗಾಟಲ್ಯ ಅಕ್ಕ ಇದರ ಬಗ್ಗೆ ನಿನಗ ತಿಳ ಸುವೆಚ್ಛಕ್ಕಿಲ್ಲ ಓ ತಿಕ್ಕಟ್ಟಿನ ಓಟ ಬೇಲಿ ತನಕಲ್ಲ ಓಡ್ಯಾಡಿ ಮುರ್ಕೊಂಡೆ ನಿನ್ನ ಸೊಣಕ ಬಿದ್ದಿತ್ತು ಬಣಕ್ಕ ಹೌದೌದು ನಡೀರಿ ಭುವನೇಶ್ವರಿಯಿಂದ ಭೂಮಿ ಆಗ್ಯ ಸವನ ಪೌರುಷ ಹೇಳ ಬ್ಯಾಡ ತಿಕ್ಕ ಅದರ ನಿನಗೆ ತಿಳ ತೀಳ ಎತ್ತ ಬ್ಯಾಂಗ ಭತ್ತ ಬಸವ ಶಕ್ತಿ ದಿನ ಮುಕ್ತ ಹೊಂದಿದ ಹೇಳ ನಾವು ರಂಗ ನೋಡಿ ಬ್ಯಾಡ ಪೇಚ क्रिया क्रिया ज्ञान आवे ज्ञान नाव रंग नोड़ी बड़े धरियोलो मेरे युवा हिरे सावल योलो मेरे युवा हिरे ಮೇರೆ ಮೆರೆಯುವ ಹಿರೇ ಸಾವು ಶಿವಯೋಗಿ ಸದ್ಗುರವಿನ ಪೀಠ ಉಂಡೇ ಉಂಡೆದನ ಅಲ್ಲಿ ಊಟ ಕಂದ ವಿದ್ಯಾ ಎತ್ತಲಯ ಜಲ ಡಾಡಿನ ಆದಿಶಕ್ತಿ ಕಣಿ ಅಂದ್ರೆ

ಹ್ಮ್ ಒಂದು ಆಗ್ಯದ ಕ್ಯಾಲಿ ಹಾಡ್ಯಾರ ಭಕ್ತಿ ಕ್ಯಾಲಿ ಯಾಕಂದ್ರೆ ಲಾಸ್ಟ್ ಎಷ್ಟೋ ವಾದಿ ಆಗಿದ್ರು ಮ್ಯಾಲೆ ಬಂದ ಒಂದು ಚರಿತ್ರೆ ಹಾಡಬೇಕಾಗ್ತದ ಅದಕ್ಕೆ ನಾವು ಸಣ್ಣದ ಒಂದು ಕ್ಯಾಲಿ ಎಂದು ಚರಿತ್ರೆ ಅಂದು ಅವ್ರಿ ನಾನು ಹುಡುಗಿ ಋಣದೋಳು ಬಂದ ಹುಡಗ ದುಡಿತು ಹುಡುಗಿ ಋಣದೋಳು ಬಂದ ಹುಡಗ ದುಡಿತುವ ಋಣ ಇರೋ ದೊಡದು ದೊಡದು ಮಾಡಿತು ಆಹಾ ಹುಡುಗಿ ಋಣದೋಳು ಹುಡುಗ ಬಂದ ದುಡಿತು ಆ ಹುಡುಗಿ ಋಣದೋಳು ಹುಡುಗಿ ಋಣದೋಳು ಬಂದ ಹುಡುಗ ದೊಡಿತ ಹುಡುಗಿ ಋಣದೋಳು ಬಂದ ಹುಡುಗ ದೊಡಿತ ಋಣ ದೊಡ್ದೋ ದೊಡದು ನೋಡಿದ್ದು ಹುಡುಗಿ ಋಣದೋಳು ಹುಡುಗ ಬಂದ ದೊಡಿತು ಆ ಹುಡುಗಿ ಋಣದೋಳು ಹುಡುಗ ನಾ ಯಾರ ಅಂಬೋದಲ್ಲಿ ಹಿಡಿತು ಮರವಿನ ಮನೆಯೊಳಗ ಆರ ಮಕ್ಕಳ ಹಡಿದುವ ಮರವಿನ ಮನಿ ಒಳಗ ಆರ ಮಕ್ಕಳ ಹಡಿದುವ ಪುಣ್ಯ ತೀರ್ಯದ ಮೇಲೆ ಯಾವಡೆ ಪುಣ್ಯ ಇರಿದ ಮೇಲೆ ಹೊಡಗೆ ಒಡೆತು ರೋಣ ಯರು ಕಾಲಾ ದೊಡದು ದೊಡದು ಮಾಡಿದು ಆ ಹುಡುಗಿ ಉಣಜೋಳು ಹುಡುಗ ಪಾಂಧ ಜೊಡೇ ತೋ ಹುಡುಗಿಳು ಹುಡುಗ ಪಾಂಧ ಜೊಡೇತಾ ರೋಣ ಯರು ತಾಲಾ ಜೊಡದು ಹುಡುಗಿ ಋಣದೋಳು ಬಂದ ಹುಡುಗ ದೊಡಿತ ಹುಡುಗಿ ಋಣದೋಳು ಬಂದ ಹುಡುಗ ದುಡಿತು ರೋಣ ಇರು ದೊಡದು ಹುಡುಗಿಯ ಋಣದೋಳು ಹುಡುಗ ದುಡಿದು ಆ ಋಣದೋಳು ಹುಡುಗ ದುಡಿದು ಅನುಳು ದು ಳುದು ಮಡಿತ ಎಂಡರ ಮಳ ನನ್ನವರೆಂದು ನಡೀತು ಎಂಡರ ಏನು ಹೇಳುತ್ತ ಹೌದಾ ಹುಲಿ ಅವ ಹೆಂಡರ ಮಕ್ಕಳ ನನ್ನವ್ರ ಯಾಕಂದ್ರೆ ನಾ ಯಾರು ಎಲ್ಲ ಕೂನ ಹಿಡಿತು ಪುಣ್ಯ ಇರುತ್ತ ಪಣತಿ ಜ್ಯೋತಿ ತಡಿತು ಜ್ಯೋತಿ ಪುಣ್ಯ ತೀರಿದ ಮೇಲೆ ಪಣತಿ ಒಡಿತು ಹಂಗೆ ಹೆಂಡರ ಮಕ್ಕಳನ್ನವರ ನಡೀತು ಎಲ್ಲ ನಂದ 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 ತೆಳಿ ನಡೆದು ಇದಕ್ಕೆ ಗೊತ್ತಿಲ್ಲ ಮಂದಿ ಮನೆಯಿಗೆ ಇದೈತನೋ ನಂದೆ ನಂದೆ ಇರೋದು ನಂದಾ ಹಾ ಎಳಿದನ ನಂದಾ ಹಾ ಇರಿತನ ನಂದಾ ಅದಕ್ಕೆ ಏನು ಹೇಳ್ತಾರೋ ಏನು ಲಕ್ಷಾ ಚೌರಿ 80 ಜನ್ಮದಾಕಿ ಹೊಡೆಯಿತು ಲಕ್ಷಾ ಚೌರಿ 80 ಜನ್ಮದಾಕಿ ಿಯ ಜ್ಯೋತಿ ಪಡಿತು ಪುಣ್ಯ ಇರುತನ ಪಣತಿಯ ಜ್ಯೋತಿ ಮರಣ ರೈತಾಗಿ ಮನ ಮುಕ್ತಿ ಪಡಿತು ಮರಣ ರೈತಾಗಿ ಮನ ಮುಕ್ತಿ ಪಡಿತು ಇರುತ್ತೊಡದು ದೊಡದು ಮಾಡಿತು ಆಹಾ ಹುಡುಗಿ ಹುಡುಗ ದೊಡಿತ ಹುಡುಗಿ ಋಣದೋಳು ಬಂದ ಹುಡುಗ ದೊಡಿತ ರೋಡ ದುಡದು ತಾನ ದೊಡಲು ಹುಡುಗಿ ಋಣದೋಳು ಹುಡುಗ ಬಂಗ್ಲ ನೋಡಿ ಹುಡುಗಿ ಋಣದೋಳು ಹುಡುಗ ಬಂಗ್ಲಿದ

i do I mean